Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಾವು ತಲಕಾಡೆಲ್ಲ ಮುಗಿಸ್ಕೊಂಡು ಶಾಸ್ತ್ರಕ್ಕೆ ಬಂದಿದ್ವಿ. ನೈಟು ಸಂಡೇ ಇದ್ದಿದ್ದು, ಸಂಡೇ ಮತ್ತು ಮಂಡೇ ಇದ್ದಿದ್ದು, ಮುಹೂರ್ತ ಮಂಡೇ ಇದ್ದಿದ್ದು. ಸೊ ಇದು ಮುಹೂರ್ತದ ದಿನದ ವ್ಲಾಗು. ನಿನ್ನೆಲ್ಲ ತಲಕಾಡು ಫುಲ್ಲು ಟ್ರಿಪ್ ಎಲ್ಲ ಆಯಿತು. ಸೊ ಮುಗಿಸ್ಕೊಂಡು ನೈಟೇ ಬಂದಿದ್ವಲ್ವ, ಇಲ್ಲೇ ಸ್ಟೇ ಆಗಿದ್ವಿ. ಸೊ ಪಕ್ಕದ ಮನೇಲಿ, ಮದುವೆ ಮನೆ ಪಕ್ಕದ ಮನೇಲಿ ಉಳ್ಕೊಂಡಿದ್ವಿ, ಗೊತ್ತಿರೋರೆ. ಸೊ ಅವ್ರ ಮನೆಯಿಂದನೇ ರೆಡಿ ಆಗಿಬಿಟ್ಟು ಇವಾಗ ಹೋಗ್ತಾ ಇದ್ವಿ ಮುಹೂರ್ತಕ್ಕೆ. ನೋಡ್ತಾ ಇರ್ಬೋದು ಯಾವ ರೀತಿ ರೆಡಿ ಆಗಿದ್ದೀನಿ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದು ನಮ್ಮ ತನು ನೋಡಿ. ಇವಾಗ ಈ ನಾನು ಹೇಳಿದ್ನಲ್ಪ ಯಾರ ಮನೇಲಿ ಉಳ್ಕೊಂಡಿದ್ದು ಅಂತ, ಇವ್ರ ಮನೇಲೇ ಉಳ್ಕೊಂಡಿದ್ದು. ಸೊ ಹಾಗೆ ಅವ್ರ ಜೊತೆ ಒಂದು ಸೆಲ್ಫಿ ಕೂಡ ತಕ್ಕೊಂಡೆ. ಆಮೇಲೆ ಎಲ್ಲ ಹೊರಡ್ತಾ ಇದ್ವಿ. ಸೊ ಈ ಮನೆ ಪಕ್ಕದಲ್ಲೇ ಇದ್ದಿದ್ದು ನಮ್ಮ ತನು, ನಾನು, ಅಕ್ಕ. ನಾನು ಹೇಳ್ತಾ ಇದ್ದೀನಿ ಉಂಗುರ ಕಳೆದೋಗಿರೋದೇ ಫೀಲು, ಅದಕ್ಕೆ ಮದುವೆ ಮನೆಗೆ ಇಂಟ್ರೆಸ್ಟೇ ಇಲ್ಲ ಅಂತ. ಏಕೆಂದರೆ ನಿನ್ನೆ ಎಲ್ಲ ನಂಗೆ ಅದೇ ಟೆನ್ಷನ್, ಉಂಗುರ ಕಳೆದೋಯ್ತಲ್ಲ ಕಳೆದೋಯ್ತಲ್ಲ ಅಂತ. ಸೊ ಇವಾಗಲೂ ಅದೇ ಫೀಲಲ್ಲಿ ಹೋಗ್ತಾ ಇದ್ದೀನಿ.
ಏಯ್ ತನುಶ್ರೀ, ತನುಶ್ರೀ.
ಇವಾಗ ಎಲ್ಲರೂ ಮುಹೂರ್ತ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತೆ. ನಮ್ಮ ಕಡೆ ಎಲ್ಲ ಹುಡ್ಗ ಹುಡ್ಗಿ ಕೈಯಲ್ಲಿ ತೆಂಗಿನಕಾಯಿ ಎಲ್ಲ ಇಡಿಸಿ, ಇಬ್ಬರು ಕೈಯಲ್ಲೂ ಇಡಿಸಿ, ಒಬ್ಬರು ಕೈ ಮೇಲೆ ಒಬ್ಬರು ಇಟ್ಕೊಂಡು ಆ ಚಂಬಲ್ಲಿ ಹಾಲು ಹುಯ್ತೀವಿ. ಸೊ ಇವ್ರು ಹಂಗಲ್ಲ, ಇವ್ರದ್ದೇ ಈಸಿ. ನೋಡಿ ಯಾವ ಥರ ತೆಂಗಿನಕಾಯಿ ಮೇಲೆ ಇಬ್ಬರು ಕೈ ಇಟ್ಕೊಂಡಿದ್ದಾರೆ. ನಮ್ಮ ಕಡೆ ಅಂತೂ ಸುಸ್ತಾಗೋಗುತ್ತೆ, ಕೈಯೆಲ್ಲ ಹಿಂಗೆ ಬೀಳಿಸ್ತಾ ಇರ್ತಾರೆ, ಆ ರೀತಿ ಸುಸ್ತಾಗುತ್ತೆ. ಇವ್ರದ್ದು ಒಂಥರ ಈಸಿ ನೋಡಿ, ಗರ್ಕೆನಲ್ಲಿ ಈ ಥರ ಹಾಲು ಹಾಕೋದು, ಈ ಥರ ಮುಹೂರ್ತ ಮಾಡಿದ್ದು. ಸೊ ನಾನು ಈ ಥರ ಮಾಡಿದ್ದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಒಬ್ಬೊಬ್ರ ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತಲ್ವ, ಸೊ ಹಾಗಾಗಿ ಯಾಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂದರೆ, ಇವ್ರು ಆರ್ಕೆಸ್ಟ್ರಾ ಕರೆಸಿದ್ರು, ಅಲ್ಲಿ ಸಾಂಗ್ ಆಡ್ತಾಯಿದ್ರು ಬ್ಯಾಕ್ಗ್ರೌಂಡಲ್ಲಿ. ಮತ್ತೆ ಕಾಪಿರೈಟ್ ಕ್ಲೈಮ್ ಆಗ್ಬಿಟ್ಟಾಯ್ತು ಅಂತ ಅದನ್ನು ಒರಿಜಿನಲ್ ವಾಯ್ಸ್ ಮ್ಯೂಟ್ ಮಾಡಿ ಸಾಂಗ್ ಬರ್ತಾ ಇದೆ. ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಮದುವೆ ಆಯಿತು ಅಂತ. ಆಮೇಲೆ ಆ ಹುಡ್ಗ ಹುಡ್ಗಿಗೆ ಸೆಕೆ ಬೀಸೋದು ಬೇರೆ ಮಾಡ್ತಾ ಇದ್ದಾರೆ. ನಮ್ಮದಲ್ಲಿ ಆ ಥರ ಎಲ್ಲ ಏನಿಲ್ಲ. ಆಮೇಲೆ ಸುಸ್ತಾಯಿತು ಅಂತ ಫ್ಯಾನ್ ಕೂಡ ತಂದು ಹಾಕಿದ್ರು. ಹುಡ್ಗ ಅವ್ರ ಮನೆ ಹತ್ರ ಮುಹೂರ್ತ ಇಟ್ಕೊಂಡಿದ್ದು ನೋಡಿ. ನಾವು ಈ ರೀತಿ ರೆಡಿಯಾಗಿದ್ವಿ. ಸೊ ಹಾಗೆಯೇ ಎಲ್ಲರೂ ಒಂದೊಂದು ಸೆಲ್ಫಿ ತಕ್ಕೊಂಡ್ವಿ. ಮನೆ ಮುಂದೆನೇ ಮುಹೂರ್ತ ಆಗಿದ್ದು. ಈ ಕಡೆ ಇರೋದೇ ಅವ್ರ ಮನೆ, ತೋರಿಸಿದ್ನಲ್ಲ ಆವಾಗಲೇ. ಇವಾಗ ಹರ್ಷ ನಾನು ಹೋಗೋಣ ಅಂತ ನಿಂತಿದ್ವಿ. ಸೊ ನಾವು ವೆಯ್ಟ್ ಮಾಡಿ ಸುಮ್ಮನೆ ನೂಕು ನುಗ್ಲಲ್ಲಿ ಯಾಕೆ ಹೋಗಬೇಕು ಅಂತ ವೆಯ್ಟ್ ಮಾಡಿ ಹೋದ್ವಿ. ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ. ಬೆಳಗ್ಗೆ ಟಿಫನ್ದು ಅದ್ಯಾವುದು ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ. ಇವಾಗ ಆಲ್ರೆಡಿ ಟೈಮು 11:30 ಆಗಿದೆ ಮಧ್ಯಾಹ್ನ. ಸೊ ನಾವು ಇವಾಗ ಮುಹೂರ್ತ ಮಾಡಿ ಊರಿಗೆ ಬೇರೆ ಹೊರಡ್ಬೇಕಲ್ವ. ಬೆಂಗಳೂರು ಇಲ್ಲಿಂದ 135 ಅಥವಾ 140 ಕಿಲೋಮೀಟ್ರೇನೋ ಆಗುತ್ತೆ. ಸೊ ನಾವು ಬೇಗನೆ ಹೊರಡ್ಬೇಕಲ್ವ, ಹಾಗಾಗಿ ಬೇಗ ಮುಹೂರ್ತ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. ಇವಾಗ ಹರ್ಷ ನಾನು ಪಾಪುನ ಎತ್ಕೊಂಡಿದ್ದಾರೆ ಅವರು, ಕೆಳಗಡೆನೇ ಇಳಿಸು ಆಮೇಲೆ ಮಾಡಿದರೆ ಅವಳು ಮಾಡ್ತಾಳೆ ಅಂದರೆ ಅವರಪ್ಪ ಎಲ್ಲೋದ್ರೂ ಅವಳನ್ನ ಮಾತ್ರ ಕೆಳಗೆ ಬಿಡೋದೇ ಇಲ್ಲ. ನೋಡಿ ಹೆಂಗೆ ಎತ್ಕೊಂಡಿದ್ದಾರೆ ಅಂತ. ಆಮೇಲೆ ತರುತನೂ ಸಹ ನಮ್ಮ ಹಿಂದೆನೇ ಬಂದರು. ಅವರು ಮುಹೂರ್ತ ಮಾಡ್ತಾ ಇದ್ದಾರೆ ಮುಹೂರ್ತನ. ಈ ರೀತಿ ಇವ್ರ ಶಾಸ್ತ್ರ ಇತ್ತು. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ನಾನು ಫ್ರಂಟಲ್ಲಿ ವೀಡಿಯೋ ಮಾಡ್ತಾಯಿದ್ದೆ, ಹಾಗಾಗಿ ಅಕ್ಕ ಒಂದೆರಡು ಫೋಟೋಸ್ ತೆಗಿ ಅಂತಂದರು. ಸೊ ಫೋಟೋಸ್ ತೆಗಿತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇದೀಯಾ ಅಂದರು. ಹಂಗೇನೆ ಪಾಪುನು ಕೆಳಗಡೆ ಕೂತಿದ್ದಾಳೆ ಚೇರ್ ಹಾಕ್ಕೊಂಡು ಆರಾಮಾಗಿ. ಐಸ್ ಕ್ರೀಮ್ ಕೊಡಿಸಿದ್ವಿ ಅವಳಿಗೊಂದು, ಮಧ್ಯಾಹ್ನ ಊಟಕ್ಕೆ ಐಸ್ ಕ್ರೀಮ್ ಎಲ್ಲ ಮಾಡಿದರು, ಐಸ್ ಕ್ರೀಮ್ ಎಲ್ಲ ತರಿಸಿದ್ರು. ಸೊ ಹಂಗಾಗಿ ಅವಳಿಗೊಂದು ಐಸ್ ಕ್ರೀಮ್ ಕೊಟ್ಟಿದ್ದಕ್ಕೆ ಸುಮ್ಮನೆ ಕುತ್ಕೊಂಡಿದ್ದಾಳೆ. ಇಲ್ಲಾಂದರೆ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ನಮ್ಮ ತಲೆ ತಿಂತಿರ್ತಾಳೆ. ಅವಳು ಎಲ್ಲಾದರೂ ಹೋದ್ರೇ ಹಂಗೆ, ಮನೇಲಿದ್ದರೆ ಸುಮ್ಮನೆ ಆಟಾಡ್ಕೊಂಡಿರ್ತಾಳೆ, ಎಲ್ಲಾರು ಹೊರ್ಗಡೆ ಹೋದರೆ ಕೈಯೇ ಬಿಡಲ್ಲ, ಆ ರೀತಿ ಆಡ್ತಾಳೆ. ಅದಕ್ಕೆ ಒಂದು ಚೇರ್ ಹಾಕ್ಬಿಟ್ಟು ಕೂರಿಸಿದ್ದೀವಿ. ಹರ್ಷ ತರು ಆ ಕಡೆ ಇದ್ದಾರೆ.
ಅಕ್ಕ, ಈ ಕಡೆ ನೋಡಿ. ಅಣ್ಣ, ಇಲ್ಲಿ ನೋಡಿ ಇಲ್ಲಿ. ಅಣ್ಣ, ನೋಡಿ ಇಲ್ಲಿ. ಅಣ್ಣ. ಅಮ್ಮ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಲ್ಲರೂ.
ಒಂಚೂರು ನೀರು ತಗೋ ನಂಗೆ, ಒಂದು ಬಟ್ಟೆ ಕೊಡಿ.
ಅಕ್ಕ, ನೀನು ಹೋಗಕ್ಕೆ.
ಜನ ಕಾಯ್ಕೊಂಡವ್ರೆ.
ಮುಂದೆ ನೋಡಿ, ಮುಂದೆ ನೋಡಿ.
ಅಕ್ಕಿ ಅಲ್ಲಿ ಇರ್ತಾರೆ ಬಿಡಿ ಬೇಕಾದ್ರೆ.
ಇಲ್ಲಿ ನೋಡಿ.
ಕೊಡಿ, ಚೆಂಬು ಕೊಡಿ.
ಟೈಮ್ ಆಗುತ್ತೆ ಕಣಪ್ಪ, ಫೋಟೋ ತೆಗಿಬೇಕು ಬಾ ನಾವು.
ಈಗ ಇವ್ರ ಬುದ್ಧಿಗಳು
ಕೊಡ್ತಲ್ಲ ಅಂಗಡಿ, ಪಿಕ್ಕಿ ಕಡಿ ಹಾಕಿ ಕೊಟ್ಟಿತ್ತಲ್ಲ ಅಂಗಡಿ ಅದಲ್ಲ.
ಇವಾಗ ಹುಡ್ಗರ ಮನೆ ಹತ್ರನೇ ಅಲ್ವಾ ಮದುವೆ ಇಟ್ಕೊಂಡಿದ್ದು, ಹಾಗಾಗಿ ಮನೆಗೆ ಮುಹೂರ್ತ ಎಲ್ಲ ಮುಗೀತು, ರಿಸೆಪ್ಷನಿಗೆ ರೆಡಿ ಆಗಕ್ಕೆ ಬರಬೇಕು. ಸೊ ಹಾಗಾಗಿ ಹೆಂಗೂ ಫಸ್ಟ್ ಬರ್ತಾ ಇದ್ದಾರಲ್ವ, ಬಾಗಿಲು ಪೂಜೆ ಮಾಡ್ಸೋಣ ಅಂತ. ಸೊ ಹೊಸ್ಲು ಬಾಗಿಲು ಪೂಜೆ ಮಾಡಿಸಿ ಸೇರೋದಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಾನು ಇದಕ್ಕೆ ಮ್ಯೂಟ್ ಮಾಡಿದ್ದೀನಿ. ಆರ್ಕೆಸ್ಟ್ರಾದವ್ರು ಆಗಲೇ ಹೇಳ್ದಂಗೆ ಆರ್ಕೆಸ್ಟ್ರಾದವರು ಸಾಂಗ್ ಆಡ್ತಾ ಇದ್ದಾರೆ. ಸೊ ಕಾಪಿರೈಟ್ ಕ್ಲೈಮ್ ಆಗಿಬಿಡುತ್ತೆ ಬೇರೆ ಸಾಂಗ್ ಹಾಕ್ಬಿಟ್ರೆ. ಸೊ ಇವಾಗ ಹುಡುಗಿ ಹತ್ರ ಪೂಜೆ ಮಾಡಿಸ್ತಾ ಇದ್ದಾರೆ. ನಾನು ಒಳಗಡೆ ಇದ್ದೆ, ಹಾಗಾಗಿ ವಿಡಿಯೋ ಇದನ್ನು ಕ್ಲಿಪ್ಪಿಂಗ್ ತೆಕ್ಕೊಂಡೆ. ಎಲ್ರೂ ಹಂಗೇನೆ, ಅಂದರೆ ಹುಡುಗಿ ಮನೇಲಿ ಮದುವೆ ಆದರೆ ಹುಡುಗರ ಮನೆಗೆ ಬಂದಮೇಲೆ ಇನ್ನು ರಿಸೆಪ್ಷನ್ ಕೂಡ ಆಗಿಲ್ಲ. ಅವ್ರು ನೈಟ್ ರಿಸೆಪ್ಷನ್ ಇಟ್ಕೊಂಡಿರಲಿಲ್ಲ, ಬೆಳಗ್ಗೆ ಮುಹೂರ್ತ ಆದಮೇಲೆ ರಿಸೆಪ್ಷನ್ ಇಟ್ಕೊಂಡಿದ್ರು. ಸೊ ಹಾಗಾಗಿ ಇವಾಗ ರಿಸೆಪ್ಷನ್ ಎಲ್ಲ ರೆಡಿ ಆಗಿ ರಿಸೆಪ್ಷನ್ ಎಲ್ಲ ನಿಲ್ಲಿಸಿದ ಮೇಲೆ ನಾವು ಗಿಫ್ಟ್ ಕೊಟ್ಟು ಹೊರಡಬೇಕು. ಇವಾಗ ನಾವು ಊಟಕ್ಕೆ ಕೂತಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಊಟ ಅಂತೂ ಫೈನಾಗಿ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಕೂಡ, ಮತ್ತು ಡಿಫ್ರೆಂಟಾಗಿ ಕೂಡ ಮಾಡಿಸಿದ್ರು, ವೆರೈಟಿ ಫುಡ್ಡೆಲ್ಲ ಮಾಡಿಸಿದ್ರು. ತುಂಬ ತುಂಬ ಇಷ್ಟ ಆಯಿತು ಊಟ. ಟಿಫನ್ ಎಲ್ಲ ಅಷ್ಟೇ ಟೇಸ್ಟಿಯಾಗಿ ಕೂಡ ಮಾಡಿಸಿದ್ರು, ವೆರೈಟಿ ಕೂಡ ಮಾಡಿಸಿದ್ರು. ಕೋಸಂಬರಿ, ಮಾಮೂಲಿದು ಪೇಡ, ಆಮೇಲೆ ಕೇಸರಿ ಬಾತು, ಬೀಟ್ರೋಟ್ ಪಲ್ಯ ಎಕ್ಸೆಟ್ರಾ. ನಾನು ಅಷ್ಟೊಂದು ಕ್ಲಿಪ್ಪಿಂಗ್ ಎಲ್ಲ ತಗೊಳ್ಳಿಲ್ಲ. ಸೊ ಮಾಮೂಲಿ ಏನೇನೋ ಚೆನ್ನಾಗಿ ಮಾಡಿಸಿದ್ರು. ಸೊ ಇವಾಗ ರಿಸೆಪ್ಷನಿಗೆ ಬಂದು ನಿಂತಿದ್ದೀವಿ, ನೋಡ್ತಾ ಇರ್ಬೋದು.
ಇವಾಗ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ಹೊರಡೋಣ ಅಂತ ಸೊ ಡ್ರೆಸ್ ಚೇಂಜ್ ಮಾಡಿಕೊಂಡು ಇವ್ರಿಗೆ ಇವ್ರ ಮನೇಲೇ ಇದ್ದಿದ್ದು. ಸೊ ಇವ್ರಿಗೆ ಬಾಯ್ ಹೇಳಿ ಕೊನೆಯದಾಗಿ ನಾವು ಹೋಗ್ತಾ ಇದ್ದೀವಿ ಸೊ ಅಂತ ಅವ್ರ ಹತ್ರ ಒಂದು ಸೆಲ್ಫಿ ಎಲ್ಲ ತಕ್ಕೊಂಡು, ವಿಡಿಯೋ ನೋಡಿ ಯೂಟ್ಯೂಬಲ್ಲಿ ಹಾಕ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೊರಟ್ವಿ.
ಅವಳು ಇಂಥ ಹೂ ಬೆಳೀತಾರ ಬಿಡಿ, ಬೆಳಗ್ಗೆ ಮಾರ್ತಾ ಇದ್ರಿ, ಇವೇ ಕಳತ್ತಾರೆ ಅಲ್ಲಿ ಹೂವು.
ಹಲೋ, 35,000 ಕಳ್ಸಿದೀನಿ ನೋಡು.
ಎಲ್ಲಪ್ಪ?
ಬಿಡು, ನೋಡು, ಅಮೌಂಟ್ ಬಂದಿತ್ತು. ಅಮೌಂಟ್ ಕಳ್ಸಿದೀನಿ ನೋಡು. ಕರಿಬೇಕಿತ್ತು ಅವ್ರನ್ನ.
ಬಿಟ್ಟಿ ರೈಟ್ ಇರ್ಬೇಕು.
ನಿಮ್ಮ ಅಣ್ಣನ್ ಕೇಳ್ಬಿಟ್ಟೆ ಕರಿಬೇಕಿತ್ತು.
ಎಲ್ಲ ಲೊಕೇಶನ್ ಹಾಕು.
ಇಲ್ಲೇ ಇಲ್ಲೇ ನಡಿ,
ಅದಕ್ಕೆ ಹೇಳಿದ್ದು.
ಎಲ್ಲಿ?
ಇಲ್ಲೇ ರೈಟ್ ನಡಿ. ಹಿಂಗ್ ಮುಂದಕ್ಕೆ ಹೋಗಿ ರೈಟ್ ಹೋಗ್ಬೇಕಿತ್ತ.
ಅದಕ್ಕೆ ಅಪ್ಪ, ನಿಮ್ಮ ಅಣ್ಣನ್ ಕೇಳ್ಬಿಟ್ಟು ಕರ್ಸ್ಬೇಕಿತ್ತು ನೀನು.
ತಲಕಾಡು ಗೆಬರ್ ಬೋರ್ಡ್ ಐತಿ.
ಏನಂತ? ಯಾರೇನು ಅಂದಿಲ್ಲ.
ಒಳ್ಳೆನಾ ಈ ಕಡೆ?
ನೋಡಿ, ಯಾರೋ ಬೀದಿ ಬೀದಿ ತಗೊಂಡು.
ನಾಳೆಗ್ ತಿನ್ನಕ್ಕೆ ಹೊಳೆಲ್ ಮೀನ್ ಇರ್ತಾವ?
ಹ್ಞೂ, ಮತ್ತೆ.
ಇವಾಗ ಗಾಳ ಹಾಕ್ತಿರ್ಲಿಲ್ವ?
ಹೌದಾ?
ಗಾಳ ಹಾಕಿರ್ಲಿಲ್ಲ ಇವಾಗ.
ಅವ್ರು ಮದ್ದಾಕಿ ಇಡ್ಸೋದು.
ವಾ,
ಏನ್ ಬಂದ?
ನೋಡಿ ಎಷ್ಟು ದೊಡ್ಡ ಹೊಳೆ ನೋಡಿಲಿ.
ಮಾಮೂಲಿ ಬಾಂಬ್ ಹಾಕ್ತಾರೆ, ಬಾಂಬ್ ಬಾಂಬ್ ಹಾಕ್ತಾರಲ್ಲ, ಹಂಗೆ ಮದ್ದಿಕ್ಬಿಡ್ತಾರೆ, ಆ ಡಬ್ಬ ಅನ್ನಿಸ್ತಾರೆ. ಅದು ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟು, ಒಂದು ಅರ್ಧ ಕಾಲು ಕಿಲೋಮೀಟ್ರ್ ಹೋಗ್ಬಿಡ್ತಾರೆ.
ನೋಡಿ ಹೆಂಗೈತೆ ಹೊಳೆ. ಇಲ್ಲಿ ಇಳಿಬೋದೇನೋ ಅಲ್ವಾ? ಇಳಿಯೋ ತರ ಎಲ್ಲ ಮಾಡಾರೆ ನೋಡೋರಿ, ಇಳಿಯೋ ತರ ಎಲ್ಲ ಮಾಡವ್ರೆ.
ಹ್ಞೂ, ಅದು ಒಳ್ಳೇದೇ, ಅದು ಹಂಗೆ ಹೋಗೋದು.
ಅದೇ ಅದೇ ಈಜಾಡ್ತಿರೋ ಅಂತಿಲ್ಲ.
ಅದು ಮದ್ದು ಸಿಡಿಯುತ್ತಲ್ಲ, ಅದಕ್ಕೆ ಮೀನ್ ಸತ್ತೋಯ್ತವಂತೆ ಸಿಡ್ದಾಗ.
ಅದೇ ಅಷ್ಟು ಆರ ಸತ್ತೋಗ್ತವೆ.
ಹ್ಞೂ, ಸತ್ತಿ
ಆ ಒಯ್ಯ ಹೇಳ್ದಡ್ಕಿನ ಬೇಕು.
ನೋಡಿ, ಲೆಫ್ಟ್ ರೈಟ್.
ಸ್ಟ್ರೈಟ್.
ಸ್ಟ್ರೈಟ್.
ಎಲ್ಲೈತೆ?
ಇಲ್ಲಿ ಬಸ್ ಬರ್ತಾವಲ್ಲ ಹಂಗೆ
ಈಗ ಮಳವಳ್ಳಿ ತಲಕಾಡು.
ನೋಡಿ, ಇಲ್ಲೂ ನೋಡ್ತಾವ್ರ ಜನ, ಹೊಳೆ ಐತಲ್ಲ ಅಲ್ಲಿ. ನೋಡಿ, ಮದ್ವೆ ಮುಗಿಸ್ಕೊಂಡ್ ಬಂದ್ವಿ. ದೊಡ್ಡರ್ಸಿಂಕೆರೆ ಚಿಕ್ಕರ್ಸಿಂಕೆರೆ ರೋಡಲ್ಲಿ ನಿಂತಿದೀವಿ. ಅಂದ್ರೆ ದೊಡ್ಡರ್ಸಿಂಕೆರೆ ಲೆಫ್ಟ್ ಸೈಡು, ಚಿಕ್ಕರ್ಸಿಂಕೆರೆ ರೈಟ್ ಸೈಡ್. ನಾವ್ ಇದೇ ಫಸ್ಟ್ ಟೈಮ್ ಈ ರೂಟ್ ಎಲ್ಲ ನೋಡಿದ್ದು. ಇವಾಗ ಅಲ್ಲಿ ಕಬ್ಬು ತಿನ್ಬೇಕು ಅಂತ ಮುರ್ಕೊಂಬರಕ್ ಹೋಗಿದ್ದಾರೆ. ನನ್ನ ಮಗ್ಳು ಆಲ್ರೆಡಿ ಒಂದ್ ಜಂಪ್ ನಿದ್ದೆ ಆಗಿ ಹಾಕ್ಲಿಕ್ಕೆ ಆಗಿ ಎದ್ದಾಳ್ತಿದ್ದಾರೆ. ಕಬ್ಬು ಐತಿ, ಯಾರ್ದೋ ಗೊತ್ತಿಲ್ಲ, ತಿನ್ಬೇಕು ಅನ್ನಿಸ್ತಾ ಇತ್ತು. ಹಂಗಾಗಿ ಅಲ್ಲಿ ಮುರ್ಕೊ ಬರಕ್ಕೆ ಅಂತ ಹೋಗಿದ್ದಾರೆ. ಮದ್ವೆಗೆ ಹೋಗ್ಬೇಕಾದ್ರೆ ಒಂದ್ ಖುಷಿ, ಬರವಾಗ ಒಂದ್ ಬೇಜಾರು. ಯಾಕೆ ಹೇಳು ಚಿನ್ನು? ಎಷ್ಟು ಮರಿಬೇಕು ಮರಿಬೇಕು, ರಿಂಗ್ ಕಳ್ದೋಗಿರೋದನ್ನ ಮರಿಯಕ್ಕೆ ಆಯ್ತಾ ಇಲ್ಲ. ಫೀಲ್ ಆಯ್ತೈತಿ, ಕೈ ನೋಡ್ಕೊಂಡ್ರೆ ಫೀಲ್ ಆಯ್ತೈತಿ.
ಸೀದಾ ಬೆಂಗಳೂರಿಗೆ ನಮ್ಮ ಪಯಣ. ಇವಾಗ ಟೈಮ್ ಬಂದು 3:30, 3:30 ಆಗಿದೆ. ನಮ್ಮ ಅಕ್ಕ ಇಲ್ಲಿ ಸೊಪ್ಪು ಐತೆ ಅಂತ ಹುಡ್ಕಕ್ ಹೋಗೈತಿ ನೋಡ್ರಿ.
ಅಲ್ಲಿ ಮುಂದಕ್ಕೆ ಇಕ್ಕೋದು, ನೀನ್ ಇಲ್ಲಿ ಇಕ್ತಾ ಇದೀಯ.
ಮರಿಷಾರ್ ಮುರ್ಕೊಂಬಂದ್ರು. ಕೊಡತ್ತಾರ ನೋಡೋಣ, ಚೆನ್ನಾಯ್ತದ. ಹಿಂಗ್ ಬಲ್ತೈತಾ? ಬ್ಲಾಕ್ ಎಷ್ಟು? 400?
1400.
1400.
ಇದೆಷ್ಟಂತೆ?
ನೋಡೋಣ.
1500.
ಇವೆಲ್ಲ 1500, ಅದೊಂದು ಮಾತ್ರ 2000.
ಯಾರಿದು?
ಹ್ಞೂ, ಖರೀದಿ 2000, ಇವೆಲ್ಲ 1500.
ನೋಡಿ, ಇದ್ರಲ್ಲಿ ಸಾಕು ಇಷ್ಟ.
ಹ್ಞೂ, ಇದ್ರಲ್ಲಿ ಕೇಳ್ತಾನೋ ಇಷ್ಟರಲ್ಲಿ ಚೆನ್ನಾಗ ಬಟ್ಟೆ ಇಕ್ಕೊಂಡು.
ನಾನು ತಗೋತೀನಿ.
ನೋಡ ನೀನು, ನಿಂಗೆ ಸಣ್ಣ ಮಕ್ಳಿಗೆ ಕೊಡಲ್ಲ ಅನ್ಸುತ್ತವ್ರು.
ಅಲ್ಲಿಂದ ಸೀದಾ ಬಂದ್ವಿ. ಇಲ್ಲಿ ಬಿಡದಿ ರೋಡಲ್ಲಿ ಗೊಂಬೆಗಳು ಇಟ್ಕೊಂಡಿರ್ತಾರಲ್ಲ, ಅವ್ರ ಹತ್ರ ಗೊಂಬೆ ತೊಗೊಳ್ಳೋಣ ಅಂತ ಕೇಳ್ತಾ ಇದ್ದೀವಿ. ಸೊ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ರೈಟ್ ಅಂತ. ಸೊ ಚೆನ್ನಾಗಿದ್ವಿ. ಸೊ ದೊಡ್ಡದೇ ಒಂದು ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ತನು ನನಗೊಂದು ಬೇಕು ಅಂದ್ಲು. ಸೊ ಅವಳೊಂದು ನಾನೊಂದು ತಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ರೈಟೆಲ್ಲ ಹೇಳ್ತಾ ಇದ್ದಾರೆ, ಮಾತಾಡ್ತಾ ಇದ್ವಿ. ಫೈನಲಿ ಯಾವ್ದು ತೊಗೊಂಡು ಹೋದ್ವಿ ಅಂತ ತೋರಿಸ್ತೀನಿ.
ಅದು ಫೋನ್ ಕಿತ್ತಿಕ್ಕಿದ್ರೆ ಸರ್ ಹೋಯ್ತಾರಲ್ಲ ತಾನೆ ಅವರು.
ಬಿಡತ್ತಾಗಿ.
ಆ ಫೋನಿಂದಾನೇ ಹಾಳಾಯ್ತಾ ಇರೋದು ಈಗ ಪ್ರಪಂಚ.
ಕೊಡು 1,500 ನಡಿ.
ಕಮ್ಮಿ ಕೇಳು.
ಹೇಳು.
ಈ ಕಲರ್ ಬೇಕಾ?
ಸರಿ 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 ಸರಿ,
ಎತ್ತಾಗ್ಯ.
ಓ.
ಹಂಗೆ ಇಟ್ಕೊ, ಹಂಗೆ ಇಟ್ಕೊ,
ಅದೇ ಜನ ಸಾಕಲ್ವಾ ಅಷ್ಟಾದ್ರೆ?
ಹಂಗೆ ಕ್ಲಿಕ್ ಮಾಡಿ, ಫೋಟೋ ಕ್ಲಿಕ್ ಮಾಡ್ತಾರೆ.
ಸುಮ್ಮನೆ ನೆಟ್ರು ನಿಲ್ಸೋದ್ ಬೇಡ ಅಂದ್ರೆ ನಿಲ್ಸು ನಿಲ್ಸು ಅಂತೀಯ. ಸುಮ್ಮನೆ ದುಡ್ದಾಕ ಮನೇಲಿ ಬಾಡಿಗೆ ಮೇಲೆ ಇರೋದು ಸಾಕು.
तुम कितने बोलो?
ಫೋಟೋ ಕ್ಲಿಕ್ ಮಾಡಕ್ಕೆ.
अंदर भी बोलो, 2000 को नहीं, 1000 को अंदर भी बोलो, मैं
ಹ್ಞೂ, ನಿಮ್ಗೆ ಕೊಡು ಕೊಡ್ತೀರ ಅವ್ರ ಗಾಡಿ.
ಕೇಳ ಎಷ್ಟದೆ? ಸಾಕ್ ಬಾ.
1500.
2000 ಹೇಳೋಳು.
2000ನಾ?
ಮನೇಲಿ ಜಾಗ ಇಲ್ಲ ಬಿಡಿ ಇಡಕ್ಕೆ. ನಮ್ಮ ಮನೇಲಿ
ತಾಣಂದಿದ್ರೆ
ಎಲ್ಲ ಜಾಗ ಇಲ್ಲ ಬಿಡು.
ತಗೋ, ಇನ್ನೊಂದ್ ಕಮ್ಮಿ ಕೊಡ್ತಾರ ತಗೆ.
ಅದೆಷ್ಟಾಗುತ್ತೆ ಅದು?
ಆ ಅಕ್ಕ ತಗೋಬಾರ್ದು. ನೀನ್ ಬೇರೆ ಕಡೆ ಒಬ್ಳೆ ಹೋದಾಗ ತಗೋ, ಈಗ ತಗೋ.
ಯಾಕೆ? ಏಕೆ?
ಅದ್ ತಗೋಬಾರ್ದು ಅಂತ ಯಾಕೆಂದ್ರೆ ಅದ್ ಕೇಳಿದ್ಕೆ ನಾವ್ ಬೇಡ ನೀನ್ ಅಂತಲ್ಲ.
ಆ ಡುಮ್ಮ ನನಗೆ ಇಷ್ಟನೂ ಇಲ್ಲ.
ಅದು ಬೇಡ.
ನನಗೆ ಇದೇ ಅಂಗಡಿ ರೆಡ್ ಇಷ್ಟ ಐತೆ.
ನಂಗೆ ಇದೇ ಹೆವಿ ಐತೆ.
ನಂಗೆ ರೆಡ್ಡು ಆ ಬ್ಲೂ ಇವೆರಡರಲ್ಲೇ ಒಂದ್ ಇಷ್ಟ ಐತೆ.
ಇಲ್ಲಿ ಗಾಡಿ ನಿಕ್ಕೋದಕ್ಕೆ ಜಾಗ ಇಲ್ಲ, ಆಗ್ತಿಲ್ಲ.
ತನುಶ್ರೀ ಇಷ್ಟ ಐತೆ, ರೆಡ್ಡೇ ಇಷ್ಟ ಐತೆ ನಂಗೆ.
ತಗೋ ಹೋಗು ಹೋಗು.
ಇನ್ನೊಂದ್ ಕೊಡಿ, 800 800.
ಇದು ದೊಡ್ಡ
ಎರಡು ತಗೋತೀವಿ, ಎರಡು.
ಕೊಟ್ರೆ ತಾಂತೀವಿ, ಇಲ್ಲ ಅಂದ್ರೆ ತಗೊಂಡೋಗಲ್ಲ.
ರೆಡ್ ಕಲರ್.
वही रेट लगा देगा 900 900।
ಅಲ್ಲ, ಹಂಗಾರೆ ತಗೊಂಡೋಗಲ್ಲ.
लास्ट ही आता माँ वही।
ಅಲ್ಲ, ಕೊಟ್ರೆ ತಾಂತೀವಿ, ಇಲ್ಲ ಅಂದ್ರೆ ತಗೊಳಲ್ಲ.
800, 800 दे दो, दो पीस है ना?
दो पीस है तो वही बोल रहा है 900।
ದೋ ಪೀಸ್.
एक ही पीस के 900 है ना?
ಬರುತ್ತೆ ಕೊಡಿ ಮೇಡಮ್.
ದೋ ಪೀಸ್ ಲೇಕೆ.
एक ही सेपरेट है ना? 800, 800.
ಈಗ ಕೊಡು.
ಇದು छोटा वाला एक.
वो तले रेड कलर, रेड कलर।
ಯಾವ ಕಲರ್ ಬೇಕಾ?
ಕೊಡಿ ಮೇಡಮ್, ರೆಡ್ಡೇ ಕೊಡಿ.
ಯಾವ ಕಾಲ್?
ನಮ್ಮನೇಲಿ ರೆಡ್ ಇಲ್ವಲ್ಲ ಯಾವ್ದೂನು.
ಎಲ್ಲಿ ಮಲಗಿಸ್ಕೊತೀರ ನೋಡ್ತೀನಿ ನಾನೂನು.
ಏನ್ ಮಾಡಕ್ ಇದು?
ಹಿಂಗಿದೆ.
ಏ, ಇದ್ ಫಾಂಡ ಇಷ್ಟ ಇಲ್ಲ ನಂಗೆ.
ಅಲ್ಲೇ ನೆಲ ನೆಲ ಬೀಳುತ್ತೆ ಆಯ್ತು ಬಿಡ್ರಿ, ಸಾಕು. ಅಲ್ಲೇ ಇರೋ ಅವೇ ಹೊಡ್ಕೊಂಡಿರತ್ತೆ.
ನಂತೆಗೆ ಅಂದ್ರೆ
ಇಲ್ಲಿ ಕೊಂಡಿಸ್ಕೊಳ್ಳ.
ನೀವೆಲ್ಲಿ
ಆ ಮಗನೇ ಬೀಳ್ತಾ ಇಲ್ಲ.
ನಾವ್ ಎಲ್ಲಾರ ಇಟ್ಕೊಳ್ಳಿ, ನಾನ್ ಮುಂದೆ ಜಾಗ ಬಿಡಲ್ಲ, ಹಿಂದೆ ಮನಸ್ಕೊಂಡ್ ಮನ್ಕೋದು.
ಮುಂದೆ ಹಂಗಾರೆ ನಾನು ಕುತ್ಕೋತೀನಿ, ಗೊಂಬೆ ಇಕ್ಕೋತೀನಿ, ನಾನು ಕುತ್ಕೋತೀನಿ.
ಬಿಡಲ್ಲ, ನಾನ್ ಮುಂದೆ ಬಿಡಲ್ಲ.
ಫ್ರೆಂಡ್ಸ್, ಗೊಂಬೆ ಎಲ್ಲ ಎತ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಫುಲ್ ಬ್ಯಾಗಲ್ಲೆಲ್ಲ ಎತ್ತಿ ಬಟ್ಟೆ ಎತ್ತಿಡೋಣ ಅಂತ ಹೋದೆ, ಬ್ಯಾಗಲ್ಲೇ ಇತ್ತು ಉಂಗುರ. ಸೊ ಸುಮ್ಮನೆ ತಲಕಾಡಲ್ಲೆಲ್ಲ ಹುಡ್ಕೊಂಡು ಉಳ್ಕೊಂಡಿದ್ದಾಯಿತು. ಸೊ ಕೊನೆಗೂ ರಾಘವೇಂದ್ರ ಸ್ವಾಮಿ ಕೈ ಬಿಡಲಿಲ್ಲ. ನಿಜವಾಗ್ಲೂ ರಾಘವೇಂದ್ರ ಸ್ವಾಮಿ ಸನ್ನಿಧಾನಕ್ಕೆ ಬಂದು ಹರಕೆ ತೀರಿಸ್ಬತ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ ಏನೋ ಒಂದು. ಸೊ ಹಂಗಾಗಿ ಸಿಕ್ತು. ಇದು ಗೊಂಬೆ ತಂದಿದ್ವಲ್ಲ, ಇದನ್ನು ಮಿಷಿನ್ ಮೇಲೆ ಫಿಕ್ಸ್ ಮಾಡಿ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣ್ತಾ ಇದೆ ಅಂತ. ನಿಜವಾಗ್ಲೂ ರಾಘವೇಂದ್ರ ಸ್ವಾಮಿನ ನಂಬಿದ್ಕೂ ಅವ್ರ ಕೈ ಬಿಡಲಿಲ್ಲ. ಮತ್ತೆ ಮತ್ತೆ ಪ್ರೂವ್ ಆಗೋಯ್ತು. ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು. ಮದುವೆ ಮನೇಲಿ ಖುಷಿನೇ ಇಲ್ಲದೆ ಇರೋ ಥರ ಆಗ್ಬಿಟ್ಟಿತ್ತು ನನಗೆ. ಹಂಗೆ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡೋದು ಗೊತ್ತಾಯ್ತಿರ್ಲಿಲ್ಲ. ಸೊ ನಿಜವಾಗ್ಲೂ ಇವತ್ತು ತುಂಬಾ ಖುಷಿ ಆಯಿತು. ಬೆಳಗ್ಗೆ ಸಿಕ್ಕಿದ್ದು ಉಂಗುರ. ಸೊ ಇದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಬಾಯ್ ಬಾಯ್.